ಹುಬ್ಬಳ್ಳಿ ಧರ್ಮಸ್ಥಳದಲ್ಲಿ ದುಷ್ಟಶಕ್ತಿಗಳು ಹಿಂದೂಗಳ ದೇವಸ್ಥಾನಕ್ಕೆ ಹಿಂದೂಗಳು ಹೋಗಬಾರದು ಎಂದು ಅಲ್ಲಿ ನೆಗೆಟಿವ್ ಮಾಡ್ತಿದ್ದಾರೆ. ಅಲ್ಲಿ ಮತ್ತೆ ಭಕ್ತಿಯ ಬುಡಕ್ಕೆ ಉಪ್ಪು ಹಾಕುವ ಕಾರ್ಯ ಮಾಡ್ತಿದ್ದಾರೆ ಎಂದು ವಚನಾನಂದ ಸ್ವಾಮೀಜಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧರ್ಮಸ್ಥಳಕ್ಕೆ ನಾನು ಇವತ್ತು ಹೋಗಿಲ್ಲ, ಚಿಕ್ಕವನಿದ್ದಾಗಿನಿಂದ ಹೋಗ್ತಿದ್ದೀನಿ. ಅಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಗಳು ಆಗಿರಬಹುದು, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಆಗಿರಬಹುದು, ಇಂತಹ ಶ್ರೇಷ್ಠ ಒಳ್ಳೆಯ ಕೆಲಸ ಮಾಡುವಂತಹ ವೀರೇಂದ್ರ ಹೆಗ್ಗಡೆ ಅವರಿಗೆ ಈಗ ಆಪಾದನೆ ಬಂದಿದೆ. ಇದಕ್ಕೆ ಹಿಂದೂಗಳೆಲ್ಲ ಒಗ್ಗೂಡಬೇಕು. ಅದು ಬಿಟ್ಟು ಬೇರೆಯವರ ಮನೆಗೆ ಬೆಂಕಿ ಬಿದ್ದಿದೆ, ನಮ್ಮ ಮನೆಗೆ ಅಲ್ಲ ಎಂದು ಸುಮ್ಮನಿರಬಾರದು. ಆ ಬೆಂಕಿ ಹೊತ್ತಿ ನಿಮ್ಮ ಮನೆಗೂ ಬರಬಹುದು. ಅದಕ್ಕೆ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಬಂದಿದೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳದ ಜೊತೆಗೆ ಹಿಂದೂಗಳು ಇರಬೇಕು. ಅಲ್ಲಿ ಏನಾದ್ರೂ ಲೋಪದೋಷಗಳು ಇದ್ರೆ ಕಾನೂನು ಇದೆ, ಕೋರ್ಟ್ ಇದೆ, ನ್ಯಾಯ ದೇವತೆ ಇದೆ, ಅದು ನೋಡಿಕೊಳ್ಳುತ್ತದೆ. ಅದಕ್ಕೆ ನಾವೆಲ್ಲ ಈಗ ಧರ್ಮಸ್ಥಳದ ಪರವಾಗಿ ಇರೋಣ, ಧರ್ಮಸ್ಥಳವನ್ನ ದ್ವೇಷಿಸಬೇಡಿ ಎಂದು ಹೇಳಿದ್ರು.
ಎಲ್ಲಿ ನೋಡಕ್ಕೆ ಸಾಧ್ಯ ನೀವು? ನಾ ಇವತ್ತಲ್ಲ, ನಾವು ಚಿಕ್ಕವರಿದ್ದಾಗಲೂ ಧರ್ಮಸ್ಥಳಕ್ಕೆ ಹೋಗಿದ್ದೇವೆ. ಅವರು ಮಾಡುವಂಥ ಗ್ರಾಮೀಣಾಭಿವೃದ್ಧಿ ಕೆಲಸಗಳು ಇವತ್ತು ಯಾವುದೇ ಉತ್ತರ ಕರ್ನಾಟಕದಲ್ಲಿ, ಎಲ್ಲೇ ಕರ್ನಾಟಕದ ಯಾವುದೇ ಒಂದು ದೇವಸ್ಥಾನ ಶಿಥಿಲ ಆದರೆ ಅವ್ರ ಹತ್ರ ಹೋದರೆ ಆ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಅದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಶ್ರೇಷ್ಠ ಕೆಲಸಗಳನ್ನು ಮಾಡುವಂಥ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಹಿಂದೂಗಳನ್ನುವವರು ಇವತ್ತು ನಮಗೇನು ಸಂಬಂಧ ಅಂತ ಅಂದ್ಕೊಂಡ್ರೆ ನಾಳೆ ನಿಮಗೂ ಬರ್ಬೋದು. ಇವತ್ತು ಪಕ್ಕದ ಮನೆಗೆ ಬೆಂಕಿ ಹತ್ತಿದ ತಕ್ಷಣವೇ ಪಕ್ಕದ ಮನೆಗೆ ಹತ್ತಿದೆ ನಮಗೇನೋ ನಮಗೇನೋ ಅಂತ ಅನ್ಲಿಕ್ಕೆ ಹೋಗ್ಬೇಡಿ, ಆ ಬೆಂಕಿ ನಮ್ಮ ಮನೆಗೂ ಆವರಿಸ್ಬೋದು. ಹಾಗಾಗಿ ಇವತ್ತು ಧರ್ಮಸ್ಥಳದ ವೀರೇಂದ್ರ ಏನು ಆ ದೇವಸ್ಥಾನಕ್ಕೆ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಅಲ್ಲಿ ಭಕ್ತರು ಹೋಗಲ್ದಂಗೆ ಅದು ನೆಗೆಟಿವ್ ಮಾಡಿ ಭಕ್ತಿಯ ಬುಡವನ್ನೇ ಉಪ್ಪು ಹಾಕುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಧರ್ಮಸ್ಥಳ ಜೊತೆಗೆ ಇರಬೇಕು. ಅದಕ್ಕೆ ಏನಾದರೂ ಅಲ್ಲಿ ದೋಷಗಳಾಗಿದ್ದರೆ ಅದಕ್ಕೆ ಕಾನೂನೇ ಇದೆ. ನಾವ್ಯಾರು? ಕಾನೂನು ಚೌಕಟ್ಟಿದೆ, ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ನ್ಯಾಯ ಒದಗಿಸಿ ನ್ಯಾಯ ದೇವತೆ ಇದೆ. ನ್ಯಾಯವನ್ನು ನಾವು ಗೌರವಿಸ್ತೇವೆ, ಅದಕ್ಕೆ ದೇವತೆ ಅಂತ ಕರಿತಿದ್ವಿ ನಾವು. ಅವರಿಗೆ ಅಂಥ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ನಾವು ಹೆಗ್ಗಡೆಯವರ ಜೊತೆಗೆ, ಧರ್ಮಸ್ಥಳ ಜೊತೆಗೆ ಇರ್ತೇವೆ.
ಈಗ ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಪದ್ಧತಿ ಇದೆ ಅಂತಂದ್ರೆ. ಹಂಗ.